ಓ ಬಂದ್ರು ಬಂದ್ರು ಸಾಹೇಬ್ರು ಬಂದ್ರು. ಎಷ್ಟ್ ಜನ ಕೇಳಿದ್ದು, ಮಂಜ ನೀನ್ ಬೆಕ್ಕಿನ ಕುನ್ನೆಲ್ಲೋ, ಮಂಜ ನೀನ್ ಬೆಕ್ಕಿನ ಕುನ್ನೆಲ್ಲೋ ಅಂತ. ಈ ನನ್ನ ಮಗಂಗೆ ಫ್ಯಾನ್ಗಳು ಬೇರೆ ಉಟ್ಕೊಂಡ್ಬಿಟ್ಟವ್ರಿ. ನನ್ಗಿಂತ ಫೇಮಸ್ ಇವನು. ಮನೆ ಸೇರಲ್ಲ ಸರಿಯಾಗಿ, ಆ ಮನೆ ಈ ಮನೆ ಬೆಕ್ಕಿನ ಜೊತೆ ತಿರ್ಗಾಡ್ತಾನೆ ಲೋಪರು. ಇವನ್ನ ಎಲ್ಲ ಫ್ಯಾನ್ಗಳು ಬೇರೆ ಉಟ್ಕೊಂಡವ್ರಿ ಇವ್ನಿಗೆ. ಕುಯ್ಯಿ ಅಂತ ಬೇರೆ ಅನ್ನು ನನ್ ಮಗನೇ. ನನಗೆ ಎಲ್ಲಿ ಎಲ್ಲೋ ನೆಂಟ್ರು ನೋಡ್ದಂಗ ಆಕೈತೆ. ಮನೆ ಅಂತ ಸೇರಲ್ವಲ್ಲ, ಆ ಕಡೆ ಒಂದ್ ಹೆಣ್ಣು ಬೆಕ್ಕಿನ ಜೊತೆ ಬಿಳೇಬೇಕು. ಆ ಬಿಳೇಬೇಕು ಸವಾಸ ಮಾಡ್ಬಿಟ್ಟು ನನ್ ಮಗ ಅದ್ರ ಹಿಂದೆನೆ ಓಡಾಡ್ತಾನೆ. ಥು, ನಿಂಗೇನು ಅನ್ಸಲ್ಲ? ಏನಲ್ಲ, ಮೊನ್ನೆ ದಿನ ಬಂದಿದ್ರೆ ಸಿಕ್ಕಿದಿದ್ರೆ ಕೋಳಿ ಫ್ರೆಶ್ ಆಗಿರೋ ಕೋಳಿ ತಿನ್ಬೋದಾಯ್ತಾ? ನಾನು ಪಾಯಸ ಲೋಕ ಎಲ್ಲ ತಿಂದ್ವಿ, ಈಗೇನ್ ಮೂಳೆ ತಿನ್ನಕ್ ಬಂದಿದ್ದೆ ಏನಲ್ಲ ಗುಂಡ? ಮಾರ ನೋಡ್ ಮಾರನ, ಎಲ್ಲ ಒಣಗೋಯೈತಿ. ಎಷ್ಟ್ ದಿನ ಆತ ಕೋಳಿ ತಿಂದು? ಹಾಲನ್ನ ಬಾಟ್ಲಿಗೆ ಕಿಕ್ಕಿರ್ ನನ್ನ ಮಗ ಮೂಸೋದು ಇಲ್ಲ. ಅದ್ಯಾವ್ದು ಬೇಕು ಬಂದು ಕುಯ್ಯ ಕುಯ್ಯ ಅಂತ ಅಂದ್ರೆ ಬಡ್ಡ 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 ಓಡೋಗ್ತಿರ್ತಾನೆ. ಏನೋ ಸಾಲ ಇಸ್ಕೊಂಡೈತಿ ಏನೋ ನನ್ನ ಮಗಂದ ಬೆಕ್ಕಿನ ಜೊತೆಗೆ ಮಂಗಿ ಹೇಳಲ್ಲ. ಅರ್ರೆ ಮಂಜುಂದು ಹಣ್ಣ ಕ್ಯಾ ಕರ್ರೆ? ಏ ಈ ಬಿಲ್ಲಿ ಕಿಸ್ಕಾ ಹೇ ಬೈ? ಈ ಬೆಕ್ಕಿಂದು ಮರಿಗೆ ಇಲ್ಲ, ಅದು ಯಾರ್ದು ಮಂಜುಂದು ಹಣ್ಣ? ಏ ಬಾರ್ಲೋ ಪಾಶ, ಯಾರ್ದು ಅಲ್ಲ, ನಮ್ದೇನ. ಓ ಗುಂಡ ಅಂತ ಆದ್ರೆ ಹೆಸರು, ಬಿಲ್ಲಿ ಬುಲ್ಲಿ ಅಂತ ಎಲ್ಲ ಅನ್ಬೇಡ ಕಣೆ ನಿಲ್ಲು. ಅರೇ ಬಿಲ್ಲಿ ಅಂದ್ರೆ ಬೆಕ್ಕಿಂದು ಮರಿಗೆ ಐತೆ ಮಂಜುಂದು ಹಣ್ಣ, ಬೇರೆ ಎಲ್ಲ ನೀವು ತಪ್ಪಿಗೆ ತಪ್ಪಿಗೆ ತಿಳ್ಕೊಬೇಡಿ ನೀವು. ಓ, ನಿಮ್ ಭಾಷೆಗೆ ಬಿಲ್ಲಿ ಅಂದ್ರೆ ಬೆಕ್ಕಿನ ಕುನ್ನಿ ಅಂತನಾ? ಹಾ ಸರಿ ಸರಿ, ಬೇಡ. ನಿಮ್ ಕಡೆಗೆ ನೀವು ಹಂಗನ ಕರ್ಕೊಳ್ರಿ, ನಮ್ ಕಡೆಗೆ ಬೆಕ್ಕಿನ ಕುನ್ನಿ ಇಲ್ಲ ಗುಂಡ ಅಂತ ಕರಿ. ನಿಮ್ ಬಿಲ್ಲಿ ಪಲ್ಲಿ ಅನ್ನೋದು ಫಸ್ಟೇ ನಮ್ಮ ಅಜ್ಜಿ ಕಿವಿ ಸರಿಯಾಗಿ ಕೇಳಲ್ಲ. ನೀವೊಂದ್ ಹೇಳೋದು ನಮ್ಮ ಅಜ್ಜಿ ಏನಾರ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡು ಪರ್ಗಿರ್ಕೆ ದಿಂಡ್ ತಗೊಂಡು ಏರಿಕದ್ ನಿನಗೆ. ಅವೆಲ್ಲ ಯಾಕೆ ಸುಮ್ಮನೆ ರಿಸ್ಕು ರಿಸ್ಕು? ಅದಕ್ಕೇನ ನೀವು ಲಕ್ಷಣವಾಗಿ ಗುಂಡ ಅಂತ ಕರಿ, ಸರಿನಾ? ಓ ಐಸ ನಕ್ಕು ನಕ್ಕು ಮಂಜುದ ಅಣ್ಣ. ನಮ್ದು ನಿಮ್ದು ಬಿಲ್ಲಿಗೆ ಅಲ್ಲ, ಬೆಕ್ಕಿಂದು ಮರಿಗೆ ಗುಂಡಾಗೆ ಅಂತಾರೆ, ಗುಂಡಾಗೆ. ಹಾ ಗುಂಡಾಗೆ ಅಂತ ಏನು ಅನ್ಬೇಡ, ಗುಂಡ ಅನ್ನೋ ಸಾಕು. ಓಹೋ, ಏನು ಅಣ್ಣ ತಮ್ಮ ಇಬ್ರು ಏನೋ ಮಾತಾಡ್ತಿದ್ದೀರಾ? ಏ ಮಂಜ, ಏನು ಗುಂಡುನ್ ಬಗ್ಗೆ ಪಾಶಂಗಿ ಆತದ ಹೇಳ್ತಿದ್ದ? ಬಂದ ಬಾರೋ ಅಪರೂಪದ ಮುಳ್ಳಂದಿ, ಬಾ ಬಾ. ಬೆಳಿಗ್ಗೆಯಿಂದ ಕಾಯ್ತಾ ಇದೀನಿ, ಬತ್ತಾನೆ ಬತ್ತಾನೆ ಅಂತಾನೆ, ಈಗ ಬಂದವನ್ ಅಲ್ಲಾಡಿಸ್ಕೊಂಡು.
ಲೋ ನನ್ನ ಮಗನೇ, ಮೋಟ್ ಮಂಜ, ನಾ ಮುಳ್ಳಂದಿ ಪಳ್ಳಂದಿ ಅಂತ ಎಲ್ಲ ಅನ್ಬೇಡ ಕಣಲ್ಲೋ. ಓ, ನಾನೇನ್ ನಿನ್ನಂಗೆ ಈಗ ಎದ್ದು ಕಣ್ಣಸಿಕೆಂಗ್ ಕುಂತಿಲ್ಲ ಆಸೆಗೆ. ಓಹ್, ನಾನು ಎದ್ದು ಕೊಟ್ಟಿಗೆಗೆ ಸಾಗಣಿ ಎಲ್ಲ ಪಾಸ್ ಹಾಕಿ, ತಿಪ್ಪೆ ಕಸ ಹಾಕಿ, ಆಮೇಲೆ ನಮ್ಮ ಅಮ್ಮನ ಕೈಲಿ ಟೀ ಕಾಸುಸ್ಕೊಂಡ್ ಕುಡ್ದು ಬಂದಿರೋದು. ಓ ಓಹೋ, ಏನ್ ಮಹತ್ ಕಾರ್ಯ ಮಾಡ್ಬಿಟ್ಟವನೆ ಅಂತ ಹೇಳ್ತಾನೆ. ಏ, ನೀನ್ ಮಾಡ ಕೆಲ್ಸ ನಂಗೆ ಕಂಡಿಡಿಕಂ ಬಾರಲ್ಲ ಲೋಕ. ಏನ ಏನ ಕಂಡಿರೋದ್ ನೀನು ನಾನ್ ಮಾಡ ಮಹತ್ ಕಾರ್ಯನ? ಓ, ನೀನೇನೇ ಮಾಡ್ಚ ಅಂತ ನನಗೂ ಗೊತ್ತೇಳು. ಓ ಅಯ್ಯೋ, ಯಾಕಲ್ಲ ಈ ಆಪ್ತ ಮಿತ್ರ ಪಿಕ್ಚರ್ನಾಗೆ ನಾಗವಲ್ಲಿ ಆಡ್ದಂಗ ಆಡ್ತಿಲ್ಲಲ್ಲ, ಸುಮ್ಕಾಗ ಓ ಎಸಟು. ನಾನೇನು ನುಕ್ಸಾರ್ ಕೇಳಿ ಇವ್ ನಾಳೆ ನಾಗವಲ್ಲಿಯಾಗಿ ಬದ್ಲಾಗ್ತಾವನಿ. ಪಾಸ ನೋಡು, ನಮ್ ಲೋಕ ನಾಗವಲ್ಲಿಯಾಗಿ ಬದ್ಲಾಗ್ತಿರೋದ್ನ ನೋಡು. ಅರೆ ಮಂಜುಂದು ಅಣ್ಣ, ಏ ನಾಗಂದು ಬುಲ್ಲಿ ಕ್ಯಾಗೆ ಐತೆ? ಅಯ್ಯೋ ಕರ್ಮವೇ, ಇವನ್ನ ಕೇಳ್ಬಿಟ್ನೆ ನಾನು. ಲೋ ಅಣ್ಣ, ಅದು ನಾಗೊಂದು ಬುಲ್ಲಿ ಅಲ್ಲ ಕಣಲ್ಲ ಪಾಸ, ನಾಗವಲ್ಲಿ ಕಣೋ. ಥೂ, ನಾನ್ ನಿಂಗೆ ಹೇಳ್ಬಾರ್ದಾಯ್ತು ಕಂಬಳ, ಇವನ್ ಮರ್ತೋಗ್ಬಿಡ ಮರ್ತೋಗ್ಬಿಡ. ಅರೆ, ಈ ನಾಗೊಂದು ಬುಲ್ಲಿ ಕ್ಯಾಗೆ ಐತೆ ಮಂಜುಂದು ಅಣ್ಣ? ನಮ್ದುಗೆ ಸಮಜ್ಗೆ ಇಲ್ಲ ಇಲ್ಲ, ಅದಕ್ಕೆ ನಿಮ್ದುಗೆ ಕೇಳ್ಬಿಟ್ಟು ನಮ್ದು. ನಮ್ದುಗೆ ಕೇಳ್ಬಿಟ್ರೆ ಏನು ತೊಂದ್ರೆ ಇಲ್ಲ. ನೀನ್ ನಾಗವಲ್ಲಿ ತಗೊಂಡು ನಾಗೊಂದು ಬುಲ್ಲಿ ಮಾಡ್ಬಿಟ್ಟಲ್ಲ, ಅದೇ ಪ್ರಾಬ್ಲಮ್. ಅಯ್ಯೋ, ಇವ್ರ ಮನೆ ಕಾಯುವಾಗ ಹೋಗ, ಇವ್ರು ಉದ್ಧಾರ ಹಾಕರೆ, ಇವ್ರ ಮಕ ಮುಚ್ಚ, ಇವ್ರು ಡುಮ್ ಅನ್ನಿಸ್ಕೊಂಡ್ ಮನೆ ಮುಂದೆ ಬಿದ್ರು ಮೇಟ್ರ ಮೇಲೆ ಮೆರವಣಿಗೆ ಹೋಗ, ಇವ್ರ ಬಾಯಿಗೆ ಅಕ್ಕಿ ಕಾಳಿಕ್ಕ. ಅರೆ ಮುಂದಿಂದು ಅಣ್ಣ, ಯಾರು ಹಾಡಿಗೆ ಹೇಳ್ತೈತೆ ಮುಂದಿಂದು ಅಣ್ಣ? ಅಯ್ಯೋ ಕೋತ್ ನನ್ ಮಗನೇ ಪಾಸ, ಅದ್ ಹಾಡು ಹೇಳ್ತಿರೋದಲ್ಲ ಕಣೋ, ಯಾರೋ ಬೈಕೊಂಬತ್ತವ್ರ ಕಣ್ಲ ಈ ಕಡಿಕೆನ. ಲೋ ಕೋಳಿ ಹುಂಜಿ ನನ್ ಮಗನೇ, ಯಾರು ಅಲ್ಲ ಕಣೋದು, ಎಮ್ಮೆ ಸಿಕ್ಕಜ್ಜಿ. ಇವ್ರನ್ನ ಯಾಗದ ಬಿದ್ ನೆಲ್ಲಿಕಾಯಾಗ ಇವ್ರು ಒಟ್ಟೊಡ್ದೋಗ ನನ್ನ ಕೋಳಿ ಯಾರೋ ಮಾಯ ಮಾಡ್ಯವ್ರಲ್ಲಪ್ಪ, ಮಂಗಳ ಮಾಯ ಮಾಡ್ಯವ್ರೆಲ್ಲೋ, ಇವ್ರ ಮನೆ ಕಾಯವಾಗ ಹೋಗ. ಈ ಹೊಜ್ ಬೈಯೋದ್ ಕೇಳ್ಸ್ಕೊಂಡು ನಮ್ ಗುಂಡನೆ ಮಾಯ ಆಗೋದ್ನೆಲ್ಲ. ಅಜೆ ಅಜೆ ಚಿಕ್ಕಜ್ಜಿ, ಇದು ಯಾಕಜ್ಜಿ ಅವಳು ಹೊತ್ಕೊಂಬತ್ತಿದ್ಯ? ಯಾಕಜ್ಜಿ ಏನಾತಜ್ಜಿ? ಯಾಕೆ ಆ ಭಾಗ್ಯಲಕ್ಷ್ಮಿ ಧಾರಾವಾಹಿ ಭಾಗ್ಯನ ಸಕ್ಕಿತ್ತು ಹೋದ್ಲೆ? ಅಯ್ಯೋ ಭಾಗ್ಯನ ಮಕ್ ಬೆಂಕಿ ಇಕ್ಕ. ಅಯ್ಯೋ ಪಾಪ ಮಂಜ, ನನ್ನ ಕೋಳಿ ಬಂಗಾರದಂಗಿತ್ತು ಕಣ, ಯಾಟೆ ಯಾರೋ ಹೊತ್ಕೊಂಡು ಹೋಗ್ಬಿಟ್ಟವ್ರು ಕಣ ಮಂಜ. ಕೋಳಿ ಕಾಣ್ತಿಲ್ವೇ? ಯಾರು ಹೊತ್ಕೊಂಡು ಹೋಗ್ತಾರಜ್ಜಿ? ನೀನೊಳ್ಳೆ ಚೆನ್ನಾಗಿ ಕೇಳ್ತ, ನಮ್ಮೂರ್ನಾಗೆ ಯಾರು ಕಳ್ರಜ್ಜಿ?
ಇಲ್ಲ ಎಲ್ಲನ ಯಾವನ ಬೆಳ್ಳುಳ್ಳಿ ಶೆಂಡೆಗೆ ಮೇಯ್ತೈತೆ ನೋಡು. ನಿನಗೆ ಫಸ್ಟ್ ಕುಣ್ಕಾಮಲ್ಲ, ನೇರಪ್ಪಾಗ ನೋಡಿದ್ಯಾ ಇಲ್ವೋನ? ಎಲ್ಲೆಲ್ಲಿ ನೋಡ್ದ ಏನ ಇಲ್ಲೇ ಬೊತ್ತೆತ್ಕೊಂಡು ಹೇಳಜ್ಜಿ.
ಎಲೆ ಎಲ್ಲ ಕಣೋ ಪಾಪ ಮಂಜಣ್ಣ, ಬೇಲಿ ಚೆಂಡೆಗೆ ಸ್ಯಾದ್ರೆ ಒಳಗೆ ಎಲ್ಲ ನೋಡ್ದೆ, ಎಲ್ಲೂ ಇಲ್ಲ ಕಣೋ ಪಾಪ.
ಆಗಲ್ಲ ಮತ್ತೆ ಇನ್ ಎತ್ತೋದಜ್ಜಿ? ನೀನು ಯಾವಾಗ್ಲೂ ತೊಟ್ಟೆ ಒಳಗೆ ಹಾಕಿ ಮುಚ್ತಿದ್ದೆ, ಹಂಗೆ ಮುಚ್ಚಿರ್ಲಿಲ್ವೇ ಮಂಕ್ರಿ ಪಂಕ್ರಿನ ಅದ್ರ ಮೇಲೆ?
ಎಲೆ ಇಲ್ಲ ಕಣೋ ಪಾಪ ಮಂಜಣ್ಣ, ಎಲ್ಲ ಕೋಳಿಗಳ ಜೊತೆಗೆ ಅದು ಮೇಯ್ಕೊಂಡಿತ್ತು. ಆ ಇದ್ದವನ್ನೆಲ್ಲ ಬಿಟ್ಟು ಅದನ್ನೇ ಹೊತ್ಕೊಂಡು ಹೋಗ್ಯಾರ ಕಣೋ ಯಾರೋ ಅವ್ರನ್ನ ಆಗದ್ ಬಿದ್ ನೆಲ್ಲಿಕಾಯಾಗ.
ಈ ಒದ್ಯವನ್ನೆಲ್ಲ ಹಿಂಗ್ ಬೈಗಂತೈತೆ ಯಪ್ಪ. ಈ ಒಜ್ಜಿ ಕೇಳದ್ನ ನಮ್ಮ ಮ್ಯಾಗಡೆ ದೇವ್ರು ಕೇಳಿಸ್ಕೊಂಡು ವಸ್ತು ಅಂದ್ಬಿಟ್ರೆ ನಾವು ನೆಲ್ಲಿಕಾಯಿ ಹೋಗ್ತೀವಿ. ಅಜಿ ಅಜಿ ಯಾ ಸುಮ್ಕಿರಜಿ, ಯಾಕೆ ಹಂಗ್ ಬೈಕಂಶ ಯಾ ಸೆಟ್ಗೆ? ಇನ್ನೊಂದ್ 2 ವರ್ಷ ಬದುಕಿರೋನು ಇಲ್ಲ. ನಾನು ಲೋಕ ಪಾಶ ಎಲ್ಲರೂ ಇಲ್ಲೆಲ್ಲ ನಾವು ಮೇಯ್ತಿರ್ತೈತೆ, ತಾಟ್ಕ ಹುಡ್ಕೊಂಬರ್ತೀವಿ, ನೋಡ್ತೀವಿ. ಏ ನೀನ್ ನೋಡ್ಬೇಡ, ಸುಮ್ಕಿರಜಿ. ಆಮೇಲೆ ಬೈಯಕ್ಕೆ ಬೈಕಮಕ್ಕೆಲ್ಲ ಹೋಗ್ಬೇಡ. ಆಮೇಲೆ ನಿಜ ಆದ್ರೆ ಆತು. ನೀನ್ ಬಾಯ್ ಫಸ್ಟ್ ಸರಿ ಇಲ್ಲ. ನೀನ್ ಹೋಗದಿ ಒಳಗೆ, ನಮ್ ಪುಟ್ರಂಗಜ್ಜಿ ಐತೆ, ಹೋಗ್ ನೀನ್ ಮಾತಾಡ್ತಿರುವ, ನಾವೆಲ್ಲ ಹೋಗಿ ಹುಡ್ಕೊಂಬರ್ತೀವಿ. ಹೋಗ್ ಹೋಗ್ ಒಳಕ್ಕೆ.
ಎಲೆ ಯಾರೋ ಹೊತ್ಕೊಂಡು ಹೋಗ್ಬಿಟ್ಟವ್ರೆ ಕಣೋ ಪಾಪ ಮಂಜಣ್ಣ. ಯಾರ ಹೊತ್ಕೊಂಡೋಗಲ್ಲ ರಾಸಿಡಿಯ ತಕ ತಿಂದು ತೇಗಿ ಬಿಟ್ಟವ್ರು ಕಣೋ. ನನಗೆ ಯಾಕೋ ಹಂಗ ಅನ್ನಿಸ್ತಾ ಇದ್ ಕಣೋ ಪಾಪ.
ಅರೆ ಮಂಜುಂದು ಅಣ್ಣ, ಕೋಳಿಗೆ ಕಿಡ್ನಾಪ್ ಹಂಗೆ ಅತ್ತನ ತಕೊಂಡ್ ಇಕ್ಕಲ್ಲ ಲೋಕ. ಹ್ಞೂ ಕಣ, ಹ್ಞೂ ಕಣ ಪಾಶ, ಅದನ್ನೇ ಹೇಳ್ತಿರೋದ ಅಜ್ಜಿ. ಪಾಪಚ್ಚಿ ನೋಡಲ್ಲ, ಯಾರನೋ ಮನಿ ಆಳ್ರು ಆ ಅಜ್ಜಿ ಕೋಳಿನ ಕುದ್ಕೊಂಡು ಹೋಗ್ಯೋರೆಲ್ಲೋ ಪಾಶ. ನೋಡಪ್ಪ, ಎಂತ ಜನಗಳು ಇರ್ತಾರೆ ಅಂದ್ರೆ. ಏ ಬಿಡಜೆ, ಎಸೆಟ್ಗೆ ಸಿಕ್ಕಜ್ಜಿ, ನೀನೇನ್ ನೋಡ್ಬೇಡ, ಸುಮ್ಕಿರು. ನಿಮ್ ಯಾಟ ಯಾರೋ ಹೊತ್ಕೊಂಡು ಹೋಗಿರೋದೇ ಆದ್ರೆ ಎಸೆಟೆ, ನಮ್ಮ ಮನೆಗೇನ ಒಂದ್ ಮೂರ್ ನಾಲ್ಕು ಯಾಟೆ ಒಂದ್ ಹುಂಜ ಐತಿ, ಯಾವ್ದ್ ಬೇಕು ನೀನು ಒಂದ್ ಹಿಡ್ಕೊಂಡು ಹೋಗಿ ಹೋಗತ್ತ ಎಸೆಟ್ಗೆ, ಇನ್ನೇನ್ ಮಾಡಕ್ಕಾಕೈತಿ. ನೀನ್ ನೋಡ್ಬೇಡ ಕಣ್, ಸುಮ್ಕಿರಮ್ಮ. ನೀನ್ ಬ್ಯಾರೆ, ನಾವ್ ಅಜ್ಜ ಬ್ಯಾರೆನೆ. ಈಗ ಆತು, ನಾವೇ ಹಿಡ್ಕೊಂಡು ಹೋದ್ವಿ ಅಂತ ಅನ್ಕೊಂಡು ನಮ್ಮ ಮನೆಗಿರೋದೊಂದ ಹುಂಜ, ದಪ್ಪ ಒಂದ್ ಹುಂಜ ಐತಲ್ಲ, ಅದನ್ನೇ ಹಿಡ್ಕೊಂಡು ಹೋಗಿ ಹೋಗೋದತ್ತ ಎಸೆಟ್ಗೆ. ನೀನ್ ಒಳದ್ ಪಳದ್ ಮಾಡ್ಬೇಡತ್ತ. ನೀನ್ ಹೋಗಿಲ್ಲ ಅಂದ್ರೆ ಮಂದಕ್ಕೆ ನಾನೇ ನಾನು ನಮ್ದು ದೊಡ್ಡ ಹುಂಜನ ಕೊಡ್ತೀನಿ, ಅದನ್ನೇ ಸಾಕಿನಿವಂತೆ ಎಸೆಟ್ಗೆ, ಯಾಕಿಲ್ಲ ಅಂತ ಅನ್ಕ ಹೋಗು. ಹೋದ್ಮೇಲೆ ಅದು ಬತ್ತೈತೆ. ಇನ್ಕು ಆತು, ನಾವೇ ತಗೊಂಡೋಗಿದೀವಿ ಅನ್ಕ ಹೋಗ ಮತ್ತ.
ಲೋ ಮಂಜ, ಇದು ಯಾತ್ಕಲ್ಲ ಆ ಕೋಳಿನ ನಿಮ್ದೇ ಆಗಲ್ಲ ಕೊಡ್ತೀನಿ ಅಂತ ಒಪ್ಕೊಂಡೆ? ಆ ಮುಂಜ ಕೊಡ್ತೀನಿ ಅಂತ ಒಂದಲ್ಲ ನೀನು.
ಲೋ ಲೋಕ, ನಾವು ಕದ್ಕೊಂಡು ಹೋಗಿರೋದ್ ನಿಜ ತಾನೆ? ಕದ್ಕೊಂಡು ಹೋಗಿ ಉಪ್ಪು ಖಾರ ಎಲ್ಲ ಹಾಕಿ ತಿಂದಿರೋದ್ ನಿಜ ತಾನೆ? ಪಾಪ ಒಜ್ಜಿ ಕಷ್ಟ ಬಿದ್ದು ಸಾಕೈತಿ, ಯಾಸಕ್ಕೆ ಬಿಡಲ್ಲ ಲೋ. ಆ ಒಜ್ಜೊಳಗ ನಮ್ ಕೈಲಿ ನೋಡಕ್ ಆಕೈತೇನಲ್ಲ. ಆ ಒಜ್ಜಿ ಬೇರೆ ನಾವ್ ಬೇರೆ ಲೋಕ, ನೀನ್ ಏನ್ ಹೇಳ್ತಲ್ಲ ನೀನು? ಅದಕ್ಕೇನ ನಮ್ದೇ ಒಂದು ದೊಡ್ಡದು ಹುಂಜೈತ್ ನೋಡು, ಅದನ್ನ ಕೊಡ್ತೀನಿ ಯಾಸೆಟ್ಗೆ. ಪಾಪಚ್ಚಿ ಆ ಒಜ್ಜಿನೂ ಇನ್ ಯಾರವ್ರ ಆ ಒಜ್ಜಿಗೂನು ಯಾಸೆಟ ಬಿಡಾತ್ತ. ಮನುಷ್ಯರಿಗೆ ಅದಕ್ಕೆ ಹೇಳೋದು, ನಿಯತ್ತಿರ್ಬೇಕು ಕಣೋ. ಬ್ಯಾರ್ಯಾರ ಕಷ್ಟ ನೋಡಿ ನಾವು ಖುಷಿ ಪಡ್ಬಾರ್ದು. ಅವ್ರ ಕಷ್ಟದಾಗಿದ್ದಾಗ ನಾವು ಎಲ್ಪ್ ಸಹಾಯ ಮಾಡ್ಬೇಕು. ಈ ನಮ್ಮ ಮೇಷ್ಟ್ರು ಹೇಳ್ಕೊಂಡ್ ಕೊಟ್ಟಿಲ್ಲ, ಹಿಂಗೆಲ್ಲ ಕಷ್ಟದಾಗಿದ್ದರಿಗೆ ಸಹಾಯ ಮಾಡ್ಬೇಕು ಅಂತಾನೆ. ಅಂತದ್ರಾಗೆ ನಾವೇ ತಪ್ಪು ಮಾಡಿರೋದು, ನಮ್ದೇ ತಪ್ಪು. ಅಂತದ್ರಾಗೆ ಕೊಡ್ದಿದ್ರೆ ಹೆಂಗಲ್ಲ, ಯಾಸೆಟ ಬಿಡಲ್ಲ, ಏನಾಗಲ್ಲ. ಸ್ನೇಹಿತರೆ, ನಾನು ಹೇಳಿದ್ದು ಕರೆಕ್ಟಾಗಿ ಐತೆ. ನಾನು ಹೇಳಿದ್ರಾಗ ಏನಾದ್ರು ತಪ್ಪಿದ್ರೆ ಕ್ಷಮಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡ್ಕೊಳ್ರಿ. ಹಂಗೇನ ಹೆಂಗ ಅನಿಸ್ತು ಅಂತ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ಒಂದ್ರ ಒಟ್ಟ ಲೇಟ್ ಆಗ್ಬಿಡ್ತು, ದಯವಿಟ್ಟು ಕ್ಷಮಿಸ್ಬಿಡ್ರಿ. ಅಷ್ಟೇನ. ಎಲ್ಲರೂ ನೋಡ್ತಿರೋರೆಲ್ಲ ನಾವು ಹೊಸ ಚಾನಲ್, ಹೊಸ್ದಾಗಿ ನಮ್ಮ ಚಾನಲ್ಗೆ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.